ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ಅಮರ್ನಾಥ್ ಅಂತೇಳಿ.
ಅಮರ್ನಾಥ್. ಯಾವ ಊರು ನಿಮ್ಮದು?
ಹೊಸಹುಡ್ಯ.
ಹೊಸ ಉಡ್ಯ.
ಹೊಸಹುಡ್ಯ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದೇವನಹಳ್ಳಿ ತಾಲೂಕು.
ಯಾವ ಜಿಲ್ಲೆ? ದೇವನಹಳ್ಳಿ ತಾಲೂಕು. ನೀವು ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀರಾ?
ಸರ್, ನಮ್ಮ ತಂದೆಯವ್ರ ಕಾಲದಿಂದ ಮಾಡ್ತಾಯಿದ್ದೀವಿ, ನಮ್ಮ ತಾತವ್ರ ಕಾಲದಿಂದ.
ಅಲ್ಲಿ ಹೋಗಿಂದನೂ ಮಾಡ್ತಿದ್ದೀರಾ. ಏನೇನು ಬೆಳೆ ಬೆಳೀತಾ ಇದ್ದೀರಾ?
ಮೊದಲು ಇದು ಚೇಪೆ ಗಿಡ ಇತ್ತು, ಆಮೇಲೆ ರೇಷ್ಮೆ ಇತ್ತು, ಆಮೇಲೆ ದ್ರಾಕ್ಷಿ ಇತ್ತು, ಈಗ ದಾಳಂಬ್ರಿ ಮಾಡಿದ್ದೀವಿ.
ಹ್ಞೂ ಹ್ಞೂ ದಾಳಿಂಬೆ ಮಾಡಿದ್ದೀರಾ. ದಾಳಿಂಬೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ದಾಳಂಬ್ರಿ 2 ವರ್ಷದಿಂದ ಮಾಡ್ತಾಯಿದ್ದೀನಿ,
2 ವರ್ಷದಿಂದ. ಸೊ ನೀವು ದಾಳಿಂಬೆ ಇದು ಎರಡನೇ ಬೆಳೆ.
ಎರಡನೇ ಬೆಳೆ.
ಸೊ ಎಷ್ಟು ಸಸಿ ಹಾಕಿದ್ದೀರಾ?
ಸರ್, 800 ಇದೆ, 2 ಎಕರೆ.
800 ಇದೆಯಾ? 2 ಎಕರೆ.
ಹ್ಞೂ.
ಸೊ ನೀವು ಈಗ ದಾಳಿಂಬೆನ ಪ್ರೂನಿಂಗ್ ಮಾಡಿ ಇತ್ರಲ್ಲಿ ಮಾಡಿದ್ಮೇಲೆ ಬೇಸಿಗೆ ಏನೇನು ಕೊಟ್ಟಿದ್ದೀರಿ ಗೊಬ್ಬರ?
ಇದು ಕುರಿ ಗೊಬ್ಬರ ಕೊಟ್ಟಿದ್ದೀವಿ, ಸೂಪರ್ ಕೊಟ್ಟಿದ್ದೀವಿ, DAP ಕೊಟ್ಟಿದ್ದೀವಿ, ಪಾಲಿಸಲ್ಫೇಟ್ ಕೊಟ್ಟಿದ್ದೀವಿ, ಮೈಕ್ರೋ ನ್ಯೂಟ್ರಿಯನ್ಸ್ ಕೊಟ್ಟಿದ್ದೀವಿ, ಹಾಕಿದ್ದೀವಿ.
ಹಾಂ ಹ್ಞೂ ಹ್ಞೂ ಮೈಕ್ರೋನ್ಯೂಟ್ರಿಯೆಂಟ್ಸ್ ಭೂಮಿಗೆಲ್ಲ ಹಾಕಿದ್ದೀರಾ. ಸೊ ಅದಾದಮೇಲೆ ಈಗ ಎಲ್ಲ ನೀರು ಬಿಟ್ಟು ಹೂವು ಬರ್ಬೇಕಾದ್ರೆ ಯಾವ್ಯಾವ ICL company ನಿಮಗೆ ಗೊತ್ತಿತ್ತಾ ಮುಂಚೆಯಿಂದನ?
ಗೊತ್ತಿತ್ತು ಸರ್.
ಹ್ಞೂ
ಇದು 60-20
ಹ್ಞೂ ಅಂದರೆ ಪೆಕಾಸಿಡ್ಡು, ಆಮೇಲೆ ಬೂಸ್ಟರ್ ಕೊಟ್ಟಿದ್ದೀರಾ.
ಪಿಕಾಸಿಡ್ಡು, ಬೂಸ್ಟರು, ತಿರುಗಿ ಇನ್ನೊಂದು
ಇದು ಹೈ ಪೀಕ್ ಅಂತ ಬರುತ್ತೆ, 0 44 44 ಹೈ ಪೀಕ್ ಅಂತ.
ಐಪಿಕ್, ಅದು 44 44 44 ಅದು ಮಾಡಿದ್ದೀವಿ, ಅದು ಮಾಡಿದ್ದೀವಿ,
ಹ್ಞೂ ಮತ್ತು ಇದು ಫರ್ಟಿಫ್ಲೋ ಪೊಟ್ಯಾಷಿಯಮ್ 8-0 47 ಅಂತ ಬರುತ್ತೆ, ಅದು ಮಾಡಿದ್ದೀರಾ.
ಅದು ಮಾಡಿದ್ದೀವಿ ಸರ್.
ಸೊ ಇಷ್ಟೆಲ್ಲ ಮುಂಚೆ ನೀವು ಮಾಡ್ತಿರ್ಲಿಲ್ಲ. ಸೊ ಈಗ ಹೆಂಗೆ ಗೊತ್ತಾಯ್ತು ಐಸ್?
ಇದು ನಮಗೆ ಗೊತ್ತಾಗಕ್ಕೆ ರಾಘವೇಂದ್ರ ಸರ್ ಅಂತೇಳಿ ಶ್ರೀನಿಧಿ ಆಗ್ರೋಟೆಕ್ ಅವರು, ಕೆಮಿಕಲ್ ಅವರು, ಎಲ್ಲ ಸಜೆಷನ್ ಅವರೇ ಕೊಡ್ತಾಯಿದ್ದು.
ಹ್ಞೂ ಹ್ಞೂ
ನಮಗೆ ICLದು ಎಲ್ಲ ಅವರೇ ಕೊಟ್ಟಿದ್ದು, ಅವರೇ ಎಲ್ಲ ಏನೊಂದು ಗೈಡೆನ್ಸ್ ಬಂದು ಅವರೇ ಕೊಟ್ಟು ಮಾಡಿಸಿದ್ವಿ,
ಹ್ಞೂ ಹ್ಞೂ ಸೊ ನೀವು ICL ಗೊಬ್ಬರ ಈಗ ಹೇಳಿದ್ರಿ, ಪೆಕಾಸಿಡ್ ಯೂಸ್ ಮಾಡಿದ್ರಿ ಅಂದರೆ I peak ಅಂತ ಹೇಳಿದ್ರಿ, ಬೂಸ್ಟರ್ ಅಂದ್ರಿ, ಮತ್ತೆ ಇದು ಒಂದು ಅಕ್ವಾಮರೈನ್ ಅಂತ ಒಂದು ಲಿಕ್ವಿಡ್ ಬರುತ್ತೆ, ಅದನ್ನು ಸ್ಪ್ರೇ ಮಾಡಿದ್ದೀರಾ.
ಮಾಡಿದ್ದೀವಿ ಸರ್.
ಮತ್ತೆ Heliodor ಅಂತ ಒಂದು ಕಾಳುಗಳು ಸೀವಿಡ್ ಬರುತ್ತೆ, ಅದನ್ನು ಹಾಕಿದ್ದೀರಾ ಭೂಮಿಗೆ.
ಅದು ಹಾಕಿದ್ದೀವಿ ಸರ್,
ಸೊ ಇಷ್ಟೆಲ್ಲ ICL ಉತ್ಪನ್ನಗಳು ಸುಮಾರು ಉತ್ಪನ್ನಗಳನ್ನ ಬಳಸಿದ್ದೀರಾ ನೀವು.
ಬಳಸಿದ್ದೀವಿ ಸರ್.
ಸೊ ಏನು ರಿಸಲ್ಟ್ ಏನೇನು ಅನ್ನಿಸುತ್ತೆ ಗಿಡದಲ್ಲಿ?
ಸರ್, ಒಳ್ಳೆ ಗ್ರೋತ್ನೆಸ್ಸು, ಒಳ್ಳೆ ಶೈನಿಂಗು, ಕಲ್ಲರು, ಒಳ್ಳೆ ಮೇಂಟೆನೆನ್ಸ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಒಳ್ಳೆ ಮೇಂಟೆನೆನ್ಸ್ ಐತೆ.
ಅದರಲ್ಲಿ
ಸೊ ಕಾಯಿಗಳಿಗೆ ಅಲ್ಲೇ ಎಷ್ಟು ಕಿತ್ತಿದ್ದಾರೆ?
44 ಇದು ಅರ್ಧ ಹೋಗಿದೆ ಸರ್, ಅರ್ಧ ಮುಕ್ಕಾಲು ಭಾಗ ಹೋಗಿದೆ ಸರ್, ಕಟಾವಾಗಿದೆ.
ಅರ್ಧ ಆಲ್ರೆಡಿ ಕಟಾವಾಗಿದೆ, ಮುಕ್ಕಾಲ್ ಭಾಗ ಕಟಾವಾಗಿದೆ. ಸೊ ಹೈ ಪೀಕ್ 44 44 ಕೊಟ್ಟರೆ, ಮತ್ತೆ ಇದನ್ನ ಕೊಟ್ರಿ 8-0 42 ಪೊಟ್ಯಾಶ್, ಪರ್ಟಿಕ್ಯುಲರ್ ಪೊಟ್ಯಾಶ್ ಪ್ಲಸ್ ಅಂತ ಸೈಜ್ ಚೆನ್ನಾಗಿ ಬಂತು ನಿಮಗೆ.
ಸೈಜ್ ಒಳ್ಳೆ ಸೈಜ್ ಬಂತು ಸರ್, ಸೈಜ್ ಚೆನ್ನಾಗಿ ಬಂತು
ಸೊ ಕಾಯಿಗಳು ಅವರೇಜಿಗೆ ಆಲ್ರೆಡಿ ಕಿತ್ತಿದ್ದಾರೆ. ಮುಂಚೆ ಏನು ಸೈಜ್ ಇತ್ತು? ಗ್ರಾಮ್ ಏನಾದ್ರು 600 ಗ್ರಾಮ್ ತಗೊಂಡಿತ್ತು.
ಸರ್. 600 600 650 ಗಂಟೆ ಬಂದಿದೆ ಸರ್.
ಒಂದು ಗಿಡದಲ್ಲಿ ಏನು ಸೆಟ್ ಆಗಿತ್ತು ಕಾಯಿ?
ಸರ್, 150 ಮೇಲೇ ಇತ್ತು
150 ಮೇಲೇನೆ ಇತ್ತು. ಸೊ ಒಂದು ಗಿಡಕ್ಕೆ ಒಂದು ಇಳುವರಿ ಎಷ್ಟು ಬಂದಿರ್ಬೋದು?
ಸರ್. ಈಗ 14 kg, 14ರಿಂದ ಒಂದು 15 kg ಕಿತ್ತಿದ್ದಾರೆ ಈಗ.
14ರಿಂದ 15 kg ಕಿತ್ತಿದ್ರ, ಇನ್ನೂ ಒಂದು 7-8 kg ಆಗುತ್ತೆ.
ಆಗುತ್ತೆ,
ಸೊ ಒಂದು ಗಿಡಕ್ಕೆ ಏನಿಲ್ಲ ಅಂದ್ರೆ 22-23 kg ಇಳುವರಿ ಬಂದಿದೆ ನಿಮ್ಮದು.
ಬರುತ್ತೆ ಸರ್, ಬರುತ್ತೆ.
ಸೊ ಇದು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಏನಾದರೂ ನಿಮಗೆ ತೋಟದಲ್ಲಿ ಇಂಪ್ರೂವ್ಮೆಂಟ್ ಇದೆಯಾ?
ಇದೆ ಸರ್. ನಮ್ಮದು ಈಗ ಬೇರೆಯವ್ರಿಗಿಂತ ನಮ್ಮದು ಸೈಜು ಜಾಸ್ತಿ ಬಂದಿತ್ತು ಈಗ.
ಹ್ಞೂ
ಈ ಹೋದ ವರ್ಷಕ್ಕಿಂತ ಈಗಿಂತ ಸ್ವಲ್ಪ ಸೈಜ್ ಜಾಸ್ತಿ ಬಂದಿತ್ತು, ಕ್ವಾಲಿಟಿ ಚೆನ್ನಾಗಿತ್ತು, ಕಲ್ಲರು ಶೈನಿಂಗು ಕ್ವಾಲಿಟಿ ಚೆನ್ನಾಗಿತ್ತು.
ಹ್ಞೂ ಕ್ವಾಲಿಟಿ ಚೆನ್ನಾಗಿತ್ತು. ಹ್ಞೂ ಸೊ ನಿಮ್ಮ ಎಲ್ಲ ಮಾಹಿತಿಗೂ ಧನ್ಯವಾದಗಳು.
Thank you sir.